ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಓ ಏ ಎತ್ತಲಿ ಅದನ್ನ. ಏ ಇದನ್ನ ಯಾಕೆ ಎತ್ತವಲೆ? ಅವನು ಕುಂಟಿ ಎತ್ತು ಉಸುಳಿ ಮಗನ ತಳಗ ಕಸ ಸಿಕ್ಕೊಂಡತ್ತೆ.
ಹಂಗಾರ ಹೇಳ ಮರ್ರೆ, ಎತ್ತಂದ್ರ ಏನ್ ಎತ್ತಿಲ್ಲ? ಏನ್ ದೊಡ್ಡ ನೀ ದೊಡ್ಡ ಹೊಕ್ಕಿ, ನೀ ಕ್ವಾಣಿದ್ದಾಗದಿಪ್ಪ ನಿನ್ನ ಎತ್ತಿಲ್ಲ ಅಣ್ಣ?
ತೋ
ಕುಂಟಿ ಐತಿ ಅಂತ.
ನಾನ್ ಎತ್ತಿ ಬೇಡ ಹುಸುಳಿ ಮಗನ, ಕುಂಟಿ ಎತ್ತಿ ಕುಂಟಿ ಕಸ ಸಿಕ್ಕೊಂಡತ್ತೆ.
ಹಿಂಗಾರ ಹಿಂಗಾರ ಹೇಳ ಮರ್ರೆ.
ಕುಂಟಿ ಎತ್ತಿ ಏನ್ ಮತ್ ನೀನ್ ಎಲ್ರಿ ಹೋದ್ ಜೊತೆ ಇದೆ ಇಟ್ಟು ಬರ್ಲಿ ಹೋಗ.
ಏ ಜೀತ ಬ್ಯಾಡಪ್ಪ.
ಮತ್ ಹೌದು, ಮತ್ ಎತ್ತ
ಎತ್ತಂದ್ರ
ತಿತ್ತಿಲ್ಲ ಅವನು ಒಂದ್ ಸಾಲಿಗೆ.
ನೀನು ತಿದ್ದಿ, ನೀ ಆಡ್ಸಲಿಕ್ಕೆ ತಿದ್ದಿಯಲ್ಲ.
ಅವನು ಸುಮ್ಮನೆ ಏನು ಬರ್ತಾರಿಲ್ಲ ಮಕ್ಳು, ಬೆನ್ ಹತ್ತೈತಿ ಬೆನ್ ಹತ್ತೈತಿ. ಹಾ
ಹಾ ಹಾ ಶೂ.
ಏ ಏನ್ ಸೂ ಅದೇನ ಇದು ಮಾಡಿನ ಅಲ್ಲಿ ಊರಾಗ ದಂಡ್ಯಾಗ ಊರ್ ದಂಡ್ಯಾಗ ಅಡ್ಯಾಡ್ತಾವಲ್ಲ ಹತ್ತರು ಮಾಡಿಲ್ಲ ಸೂ ಅಲ್ಲಕ್ಕ. ಹಾ ಕಾಲ್ ಇಡಬಾರ ಸರಿ ಅಲ್ಲ ಸುಮ್ಮನ ಅದ್ ಕಾಣ್ತಲ ಅದಲ್ಲ.
ಉಯ್.
ಓ ಅಲ್ವ ಟೈಮ ಬಾರ ಆಗೈತೆ, ಏನಾದ್ರೂ ಚಾ ಇಲ್ಲ, ಚಾ ಒತ್ತಾಡಿ ದೂರ ಉಳಿಲೆ.
ಹಾ ಹೋಲಿ.
ಊಟ ತಂದಿಲ್ಲ, ಏನಾದ್ರೂ ಊಟ ಇಲ್ಲ, ಬುತ್ತಿರ್ ತರ್ಬೇಕಿಲ್ಲ.
ಹಾ ತರ್ತಾಳ ಮರೆ ನಡಿ.
ಅವನು ಎಲ್ರಿ ಗಾಳಿಗೆ ಹಾರಿಗಿರಿ ಹೋಗ್ಯಾನ ನೋಡ್ಲ ಏನ್ ಮನ್ಯಾಂದ.
ಗಾಳಿಗಾರ ಹೋಗಕ್ಕೆ ನಕ್ಕಿ ನಾನು ಕಾಸ್ಕ ಮಾಡಿ ಅಣ್ಣ ನೀನು ಅವನು
ಅವನು ಕಾಗ ನಿಂಡಿರ್ತಾವಲ್ಲ, ಎದಕ್ರ ತಟ್ಯಾವ. ಹಾ
ನಡಿ.
ಟೈಮ್ ಒಂದಾತ್ ಬಡ್ಕೋತ ನೀವ ಇನ್ನು ಬುತ್ತಿ ತಗೊಂಡ್ ಹೋಗಿಲ್ಲ ಅಂದ್ರ ಎಟ್ ಬೈತಿರ್ತಾನ ಯಾರಿಗ್ ಗೊತ್ತು. ತಾ ಒಬ್ಬ ಹೋಗು ಬಿಟ್ಟು ನನ್ನ ಮಗನ್ನು ಹಾಳ್ ಮಾಡಾಕತ್ತಾನ. ಹಳ್ಳಿ ಜನಕ್ ಮದ್ವಿ ಆದ್ರ ಇದಾಗತ್ತಿ ನೋಡ್, ಬರೇ ಹೊಲ್ದಾಗ ಕೆಲ್ಸಾ ಮಾಡಿದ್ನ್ಯಾ, ರೊಟ್ಟಿ ಮಾಡಿದ್ನ್ಯಾ, ಇಡೀ ದಿನ ಬರೇ ಕೆಲ್ಸಾ ಮಾಡೋದ ಮಾಡೋದು, ಎಟ್ ಮಾಡಿದ್ರು ಸಾಕಾಗಂಗಿಲ್ಲ. ನನ್ ಮಗ ಬರ್ಬರ್ತಾ ದೊಡ್ಡವ ಆಗಾಕತ್ತಾನ, ಅವ್ನ್ ಸಾಲಿಗ್ ಹಚ್ಚು ಬಿಟ್ಟು ಎಲ್ಲಾರ್ ಹುಡುಗರು ಸಾಲಿಗ್ ಹೊಕ್ಕಾವ, ಅವ್ನ್ ಬರೇ ಹೊಲ್ದಾಗ ಕರ್ಕೊಂಡ್ ಹೊಕ್ಕಾನ. ತಾನು ದುಡಿದಲ್ಲ, ನನ್ ಮಗುಗೂ ದನ್ಸ್ತಾನ. ಇನ್ ಹೋಕೋತೈತಿನ್ ನನ್ ಹೆಸ್ರ ಮ್ಯಾಲೆ ಒಟ್ಟ ಬುತ್ತಿ ತಂದಾಳ ಇಲ್ಲ ತಂದಾಳ ಇಲ್ಲ, ಎಟ್ರ ತಿಂತಾನೇನ, ತಿಂದ್ ತಿಂದ್ ಬರೇ ಹೇತ್ಕೋತ ಅಡ್ಡಾಡ್ತಾನ. ಅಲ್ಲ ನನಗ್ ಬರೇ ದಪ್ಪಾಗು ದಪ್ಪಾಗ ಅಂತಾನ ತಿಂದ್ ತಿಂದ್. ನಮ್ ಮನ್ಯಾಗ ಇಟ್ಟು ಚಲೋ ಚಲೋ ನನಗ್ ಅಡ್ಗಿ ಮಾಡಿ ಹಾಕಿದ್ರನ ನಾ ದಪ್ಪಾಗಿಲ್ಲ. ಇನ್ ಇದು ಒಣ ರೊಟ್ಟಿ ಖಾರ ತಿಂದ್ ನಾ ಎಲ್ ದಪ್ಪ ಆಗ್ಬೇಕು? ಅದು ಹೋಲಿ, ನನ್ನ ಮಗ ದಪ್ಪ ಆಗವಲ್ ನೋಡೋದು. ಅವ್ರ ಅಪ್ಪ ನೋಡಿದ್ರ ಕ್ವಾಣ ಆಗ್ಯಾನ, ಇವ ನೋಡಿದ್ರ ಹಿಂಗ ಆಗ್ಯಾನ. ಆದ್ರ ಏನ್ ಮಾಡೋದ್ ಬಿಡು, ಎಟ್ಟ ತಿಂದ್ರು ಅವನು ಅದ. ಮತ್ತ ತಾಯಿ ತಕ್ಕಾಗ ಮಕ್ಳು ಇರ್ಬೇಕಲ್ಲ. ಹೋಲ್ ಬಿಡು, ಯಾರ ಹೆಂಗಿರ್ಲಿ, ನಾ ನನ್ನ ಮಗಗ್ ಸಾಲಿಗ್ ಹಚ್ಚಬೇಕ್ ಇವತ್ತ. ಅವ ನೌಕರಿ ತಗೋಬೇಕು, ಪೊಲೀಸ್ ಆಫೀಸರ್ ಆಗ್ಬೇಕವ.
ಅರೆ
ಉಯ್.
ಹಾ ಹೋ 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 ಏ ಏ ಏ ಚಕ ಚಕ ನೋಡ ಹೆಂಗ್ ಬರ್ತಾನ ನೋಡ ಅಲ್ಲಿಗೆ.
ಹಾ ಓ ಓ ಓ ಓ ಓ ಓ
ನಿಮ್ಮ ಅವ್ವ ಬಂದ ನೋಡಿ ಈಗ.
ಹೌದ, ಏ ಹೌದು ಬಂದ.
ಹಾ ಹ್ಞೂ ಹೆಂಗ್ ಬರ್ತಾನ ನೋಡ ಇಲ್ಲಿಗ.
ಇಹು ಹೆಂಗ ಬಂದ್ರು ಹೊಯ್ಕೋತೀವಲ್ಲ ಮರ, ನೀವು ಹೊಯ್ಕೊಳ್ಳೋದ್ರ ಬಿಡದಿತ್ತಲ್ಲ.
ಬರುದಾರ ದೌಡ್ರೆ ಬರ್ಬೇಕಿಲ್ಲ.
ಬರ್ತಾಳ ನೀ.
ಬಾ ಬಾ, ನೀನ್ ಅದನ್ನೆಲ್ಲ ಅಲ್ಲೇ ಬಿಟ್ಟು ಬಾ, ಕತ್ತರ್ಸ್ಲಾಕತ್ತಿ, ಎಟ್ ತಿಂತಿ ತಿಂದ್ ಬಾ.
ಹಾ ಬಂದೆ ಬಂದಾಗ ಅಲ್ಲೇ ಬಂದವ.
ಬಂದೇವ ಬಂದೇವ.
ಓ ಆ ಕಡೆ ಬರತ್ತವ ಗಪ್ಪ ನೀನ.
ಹಾ ಹಾ ನಿಂದ್ರಿ ಅಟ ನಿಂದ್ರಲಿ.
ಎಂದರೆ
ನಡಿ ಊಟ ಮಾಡಿ ಬರೋಣ ಹೋಗಿ.
ನಡಿ ತಿನ್ನಕತ್ತೆ ಹಚ್ಚಿದ್ದಾರ್ಗತ್ತೆ. ಅಪ್ಪ ಅಪ್ಪ ನಡಿ ಹೋಗುಣ
ಏ ಅವ್ನವ್ನ ಹಂದಿ ತಿಂದಾರ ತಿಲ್ಲಕಲ್ಲಕ್ಕೆ ನಿಮ್ಗ ತಿನ್ಬೇಕ್ರ ಸುಳಿ ಮಕ್ಕರ್ಯ. ಅವ್ನವ್ನು ಕೋಳಿಗತೆ ತಿತ್ತೀರಿ ಅವ್ನವ್ನ. ಅದಕ್ಕೆ ಅಟ್ಟು ಹಿಂಗ ಗಾಡಿ ಮ್ಯಾಗಿನ ಹಲ್ಲಿಗತೆ ಆಲತ್ತೀರಿ ನೀವು. ನಡೀರಿ ಸಾಕ.
ಹೋಗುಣ.
ಅವನು ಅವು ಗಳೇ ನಾಲ್ಕು ತಿರು ಹೊಡಕ್ ಕೊಡ್ತದ ಬುತ್ತಿ ತಂದು ಕೊಡ್ತಾರ.
ಏ ಇಟ್ಟಿಟ್ ಹಿಟ್ ನಾದ್ಕೊಂಡ್ ರೊಟ್ಟಿ ಮಾಡ್ಬೇಕಲ್ಲಿ, ರಾಕ್ಷಸ ತಿನ್ನಂಗ್ ತಿಂತಿ ಬ್ರಹ್ಮ ರಾಕ್ಷಸಾಗಿ.
ಮತ್ತೆ ಹಂಗ ಹೇಳ್ಬೇಕನ ಉಪವಾಸ?
ಶಾಣೆದಿ ಏನ್ ಉಪವಾಸ ಅಲ್ಲ, ಮುಂಜಾನೆ ಒಂದ್ ಅಡ್ಗಿ ಅವಲಕ್ಕಿ ತಿಂದ್ ಬಂದಿ ಮಾಡಿದ್. ಏ ಇವ್ ಜೊತೆ ನೀನು ಕುಡಿಯೇನ? ಕೊಟ್ನಂದ್ರ ನೋಡ, ಸಾಲಿಗ್ ಹೋಗ್ಬೇಕ, ಎಲ್ಲಾ ಹುಡುಗರು ಸಾಲಿಗ್ ಹೊಂಟಾರಲ್ಲಿ.
ಏ ತಳ ಕುಂದ್ರಲೆ.
ಏನ್ ತರ ಕುಂದ್ರ ಅರ್ಬಿ ನೋಡಿ, ಇದ್ಯಾ ಇದು ದೊಡ್ಡ ನನ್ ಚಡ್ಡಿ ಹಾಕ್ಯಾನ, ಇದ್ಯಾ ಅಂಗಿದ?
ಹಾ ಅಂತವ ರೈತರಂದ್ರೆ ಮತ್ತ ಅದಕ್ಕ ರೈತರು ಅನ್ನೋದು.
ಏ ಎದ್ರ ಐತ್ರ
ಅದ್ ಹೋಲಿ ಬಿಡು. ಇದೇನ ಹೆಗಣ ತಿಂದು ಬಂದ್ ಬೇಕಾಗಿಲ್ಲ. ಏನ್ ಇಲಿಗಿಲಿ ಕರದ್ ಏನ್ ಸೊಂಡಿಗೆ?
ಏನ್ ಸೊಂಡಿ ಇಲಿ ಕರ್ದಿಲ್ಲ, ನನಗ್ ನಾಯಿ ಕರ್ದೈತಿ. ಏ ಅಷ್ಟು ಗೊತ್ತಾಗಂಗಿಲ್ಲ ನಿನಗ. ಇದು ಲಿಪ್ಸ್ಟಿಕ್.
ಅದ್ಯಾವ ಡಿಸ್ಟಿಕ್?
ಹಾ ನಮ್ ಬಾಗಲಕೋಟ್ ಡಿಸ್ಟಿಕ್ ಅಲ್ಲ, ನಿನಗ ಅಷ್ಟು ಗೊತ್ತಾಗಂಗಿಲ್ಲೇನ? ಅಲ್ಲ ಅದಕ್ಕ ಅನ್ನೋದು ಸಾಲಿ ಕಲಿ ಅಂತ ಹೇಳಿ ಏನು ಗೊತ್ತಾಗಂಗಿಲ್ಲ ಇದು?
ಸಾರಿ ಕಲ್ತ
ಲಿಪ್ಟಿಕ್ ಬಣ್ಣ ಹಚ್ಕೋತಾರ ನೋಡು ತುಟಿಗಿ, ಆ ಬಣ್ಣಿದ್ ಪೇಂಟ್ ಬಡ್ಕೊಂಡ್ ಬಂದಿನಿ ಮನಿಗ್ ಹಚ್ತಾರಲ್ಲ.
ಏ ಲಿಸ್ಟ್ ಪೀಠ ಅವನವನ ಅಲ್ಲಿ ಯಾಕೆ ಹಚ್ಚಿ ಅದನ್ನ ಮಾರಿಗಿರಿ ಹಚ್ಕೊಂಡ್ ಬಿಡ್ಬೇಕಲ್ಲ ಪೂರಾರಿ ಅದನ್ನ ಹಚ್ಕೊಂಡಿ.
ಏ ಆಗ ಅದೆಲ್ಲ ಹೋಲಿ, ಸುಮ್ಮ ಸರಳ ನನ್ನ ಮಾತ್ ಕೇಳಿ. ಈಗ ನನ್ನ ಮಗಗ ಇವತ್ತ ಎಷ್ಟೊತ್ತಾದ್ರೂ ಸಾಲಿಗ್ ಹಚ್ಚ ಬರ್ಬೇಕ ಅವಂಗ.
ಇವನು ಸಾಲಿಗೆ ಹಚ್ಚಿ ಬರೋದು ಅಟ್ಟ ಇಲ್ಲ, ಹಚ್ಚಿ ಬರೋದು ಅಟ್ಟ. ಸುಮ್ಮನೆ ಯಾಕಂತ ಜಗಳ ಮಾಡ್ಕೊತ ಕುಂಡ್ರುದು? ಹಂಗಾತು ಹಿಂಗಾತು ಹಳ್ಳಿ ಹಾಳಾತು ಧೂಳ್ ಪಟ್ನಾತು. ಊಟಕ್ಕೆ ಹಾಕೊಡ್ ಬಡ ಬಡ ಬಿಚ್ಚಿನ ಬುತ್ತಿ.
ಏನ್ ಒಂದ್ ರೊಟ್ಟಿ ತಿಂದಿ ಓಬ್ ಮಾಡಾಕತ್ತಿ, ಇವನುಗತೆ ಒಂದ್ 6-8 ರೊಟ್ಟಿ ಅರ್ ತಿಂದಿಲ್ಲಲ್ಲ.
ಹಿಂಗಂದಂದ ಹಿಂಗಂದಂದ ಅಟ್ಟ ಎರಡು ರೊಟ್ಟಿ ತಿನ್ನಿ ಈಗ.
ಶಾಣ್ಯಾವದಿ ಹೋಗ್ ಹೋಗ್, ಏನ್ ಮಾಡ್ತಿ ನೋಡು, ಏನ ಹರಿದ್ ಬರ್ತೀನಿ ಏನ ಕಟ್ ಬರ್ತೀನಿ ಅಂದಿಲ್ಲ, ಮಾಡ್ಬಾ ಹೋಗದ.
ನಡಿ. ಏ ಕೊಳ ಹರಿಬೇಕಳ, ಏನ್ ಹರಿಲಾಕೇನ್ ಮತ್ತೇನ್ ಹರ್ತಾರ ಇನ್ನ? ಕೊಳನ ಹರ್ತಾರು.
ನಡಿ, ಏ ನಡಿ ನೀ ನಡಿ, ಬೇರೆ ಯಾರ್ ಬೇಕು ನಡಿ.
ಏ ಅವಂಗ ಅರಿಬಿ ಹಾಕ ಬೇರೆ ಅವ. ಇಲ್ಲಿಗೆ ಇದ್ರ ಮ್ಯಾಗ ತೊಗೊಂಡ್ ನಡಿ, ಅವಂಗೇನ್ ಬ್ಯಾನಕತ್ತೆ?
ಇಂತ ಅರ್ಬಿ ಮೇಲೆ ಕರ್ಕೊಂಡ್ ಹೋಗಾರ ಸಾಲಿಗೆ. ಶಾಣ್ಯಾವದಿ ಹೋಗ್,
ಅದಕ್ಕೇನಾಕತ್ತೆ ಅವ ಬತ್ಲೆ ಅದ ನನ್ನ.
ಶಾಣ್ಯಾವದಿ ನಡಿ ನೀ ಹೋಗ್.
ಬಡ ಹಚ್ಚಿ ಬರ್ರಿ ಬರ್ರಿ. ಭಾಳ ದೂರ ಐತಿ ಬರ್ರಿ.
ಏ ನಡಿ ಬಡ ಬಡ.
ಅವ್ನು ಅಲ್ಲಿ ಹೋಗುದ್ರಾಗ ಟೈಮ್ ಏಟಾಕತ್ತೋ ಏನೋ ಇನ್ನ.
ಅದಕ್ಕ ಹೇಳುದ್ ನೀವ್ ಒಂದ್ ಗಾಡಿ ತಗೋ ಅಂತ ಹೇಳಿ.
ಆ ಎತ್ತಿನ ಗಾಡಿ ಕೊಳ ಕಟ್ಟನಂದ್ರೆ ಬ್ಯಾಡತ್ತಿಲ್ಲ ನೀ.
ಏ ಅದ್ರಾಗ ಯಾರ್ ಹೋಗ್ಕಾರ?
ಮನಗಡೆ ಗಿಲ್ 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 ಹೊಕ್ಕಿದೆ ಊರಾಗ.
ಏ ಏ ಗಿಲ್ಲು ಗಿಲ್ಲು ಹೊಕ್ಕಿ ಬಿಡು ನೀ.
ಅವನು ನನ್ ನೋಡ್ಲಿಕ್ಕಂದ್ರ ನಿನ್ನರ ನೋಡ್ತಿದ್ರ ಅವ್ರ ನೆತ್ತ.
ಏ ಮತ್ ನಾನ್ ನೋಡ್ಲಾರ ಇರ್ತಾರನ?
ಕ ಬಾ ಮುನೇನ ದಾರಿ ಕಡೆ ಐತ್ ಬರ್ರಿ.
ಏ ಮಂದಿ ಗೊತ್ತೈತ್ ನಮಗೂ ದಾರಿ ಈ ಕಡೆ ಐತೆ ಅಂತ ಹೇಳಿ.
ನನಗ್ಯಾಕೆ ಹೋಗುತ್ತಾನ ಲೇವ?
ಬರೇ
ಅವ್ನು ಸುಧರಾನಿಗೆರೆ ಅಂದಕ್ಕೇನ? ಅವ್ನು ಇನ್ನ 400 ವರ್ಷ ಹಿಂದಿಲ್ಲ ಅವ್ನು ಅಡ್ಡೆ ಇಂಥವ್ರ ಒಟ್ಟ ಮಾರಿ ನೋಡ್ಬಾರ್ದು ಇಂಥವ್ರದ. ಸುಮ್ಮನೆ ಏನ್ ಮಾಡುದು ಇವ್ರು ನೋಡಿ ದಿನ ದಿನ ನೋಡಿ ನಮ್ಗೆ ಹೊತ್ತಕ್ಕೆ ಹೋಗುದಿಲ್ಲ.
ಏ ಪಾಪ್ ಮಂದಿಗ್ ಹಂಗ್ಯಾಕಂತೀರ್ ನೀವು?
ನೋಡ್ಲ ಹೆಂಗ್ ನೋಡ್ಕೊತ ಹೋಕಣವ ನೋಡ್ಲ ಇಲ್ಲ ಎಂದ್ರೆ ಅವ
ಏ ಮತ್ ನೋಡ್ಕೊತ ಹೊಕ್ಕಾರ ಮಂದೆಲ್ಲ ಮತ್ ಕಣ್ಣಿರೋನ ನೋಡುದ ಮತ್ತ ನಾವು ಮಂದಿ ನೋಡಂಗಿಲ್ಲನ?
ಕಣ್ಣು ಮುಂದೆ ದಾರಿ ಮತ್ ದಾರಿ ಮುಂದ್ ಮುಂದ್ ಕಂಟಿ ಗಿಂಟಿಗೆ ಹಾಸ್ಯಾನ ಹೋಗಿ
ಈಗ ನಡಿ ಇರ್ಲಿ, ಊರ ಬಂದ್ ತಿನ್ನು.
ಬರ್ರಿ.
ನಡಿ ಪಟ ಪಟ ನಡಿ.
ಏ ಚೇಂಜ್ ಬಾಳ ಐತಿ ನೋಡ. ನೋಡ್ ಸಾಲಿಗಿರಿ ಬಂದಿರ್ತಾವ ಚಾಲು ಇರ್ತಾವ ಅವು.
ಏ ಎಲ್ಲಿ ಬಂದಕ್ಕಾವು ನಡಿ ನೀನು
ಹೇಳಿದ್ರಿ ಕೇಳ.
ಕಾಲ್ ಬೇನಿಗಾಗುತ್ತಾವ, ಕಾಲ್ ಬೇನಿಗಾಗ್ತಾವ.
ಹಾ
ನಡಿ. ದಿನ ಮತ್ ದಿನ ನೀವು ಹೊಲ್ದಾಗಿಂದ ಸಾಲಿಗೆ ನಡ್ಕೊಂಡ್ ಬರ್ಬೇಕ.
ಕಾಲ್ ಬೇಡ ಅಂದ್ರೆ ನಾವೇನ್ ಮಾಡು ಬಾಯಿನ.
ಅವಾಗ ಏನ್ ಮಾಡ್ತಿ? ಈಗ ಕೈ ಕಾಲು ಕೈ ಬ್ಯಾನ್ ಆಗಾಕತ್ತದ ನಿಂತಿಯಲ್ಲ.
ನೋಡ್ ಕೂದಲು ನೋಡಿ ಸುಳಿ ಮಗನ ಕೂದಲ ಕೆಂಪನ್ ಕೋಳಿ ಪುಚ್ಚಾಗ್ಯಾವ.
ಏ ಸ್ಟೈಲ್ ಐತ್ರಿ ಅದು ಸ್ಟೈಲ್.
ಯಾತ ಸ್ಟೈಲ? ಅವನವನ ಅಲ್ಲಿಂದ ಇಲ್ಲಿ ತನಕ ನಡ್ಕೋತ ಬರ್ತಾನ ದಿನ ದಿನ ಸಾಲಿಗೆ. ನಾವು ಏನ್ ಬರ್ತಾನ ಅವ್ನು ಹಾಟಿ 3 ಕಿಲೋಮೀಟರ್ ಐತದ.
ಏ ಬರ್ಬೇಕ್ ಮತ್ತ. ಏ ಎಲ್ಲಿ 3 ಕಿಲೋಮೀಟರ್ ಐತಿ, 2 ಕಿಲೋಮೀಟರ್ ಐತಿ.
2 ಕಿಲೋಮೀಟರ್ ನಾವ ಬರ್ಲಾತಿ ಯಾವ ತಾತ ಈಗ.
ಮತ್ತ ಅದಕ್ಕ ಹೇಳಿದ್ ನೀನು ಒಂದ್ ಗಾಡಿ ತಗೋ ಪಟ ಪಟ ಅಂತ ಹೇಳಿ.
ಇವ್ ಸುಳಿ ಮಗನ ಏನ ಹಡಿಲಿಕ್ಕಂದ್ರ ಇನ್ನ ಚಲೋರ ಇದ್ದೇವ ನಾವು.
ಹಂಗ ಅನ್ಬ್ಯಾಡ್ರಿ, ನನ್ ಬಂಗಾರ ಗುಂಡ್ ಐತಿ ಇದ.
ಅದ್ ಹೋಲಿ ಆ ಕಲರ್ ಎಲ್ಲ ನಿಂದ ಐತೆ, ಕರೆ ಹೈಟಿಗೆ ಯಾಕೆ ಬಂದಿಲ್ಲ ಇದು? ಏನ್ ತಪ್ಪೈತೆ ಅದು?
ಕುಚ್ಚಿಗೆಂಡಿ ಮಾರ್ಯಾವ ನಡಿ, ಶಾಣೆವದಿ. ಈಗ ದಾರ್ಯಾಗ ನೀ ಮಣ್ಣು ಹೊಸಬರಿ ಮಾಡಕ್ ಹೋಗ್ಬೇಡ ನಡಿ, ಇನ್ ಸುಮ್ನ ಮುಚ್ಕೊಂಡ್.
ಮಾಡು ಸಾಬ್ರ ಅಂದ್ರೆ ಸುಮ್ ಸುಮ್ನೆ ಆದ್ರೆ ಮೂಕತಾರ. ಮಾತಾಡ್ಕೊತ ಹೋಗ್ಬೇಕ ಏನ್ರಿ ಒಂದಿಟ್ಟ
ಶಾಣೆವದಿ ಏನ ಮತ್ ಚಲೋ ಮಾತಾಡ ಒಂದ್ ಎರಡ್ ಮಾತು.
ಚಲೋ ಹೆಂಗ ಮಾತಾಡುದನ್ನ?
ಅದಾತು ಇದಾತು. ಆಗ ಅಲ್ಲಿ ಸಾಲ್ಯಾಗ ಐತಲ್ಲ ಸರ್ಗಳು ಏನಾರ ಕೇಳ್ತಾರಲ್ಲ, ಒಂದಿಟ್ ಚಂದಾಗ್ ಮಾತಾಡ, ರೆಸ್ಪೆಕ್ಟ್ ಕೊಡ ಅವ್ರಿಗೆ.
ರೆಸ್ಪೆಕ್ಟ್ ಎಲ್ಲಿ ತಂದೆ ತಂದೆ ಇಲ್ಲ ನಾವ್ ಅದನ್ನ
ಏ ಎದ ರೆಸ್ಪೆಕ್ಟ್ ಮರ್ಯಾದಿ?
ಮರ್ಯಾದೆ ಕೊಂಡು ಬಾ. ಏನ್ ಮಾಡತ್ರಿಪ್ಪ ಇಲ್ಲಿ ನೀವ?
ಏನ್ ಕಣ್ಗಿನ್ ಕಣ್ಣಾಗ ಏನ್ ಇಟ್ಕೊಂಡೀನಿ ಎಮ್ಮಿ ಗೊಡ್ಡ?
ಬಾ ಬಾ ಬಣ್ಣ
ಅಲ್ಲಿ ಏನ್ ಬಣ್ಣ ಹಚ್ತಾರ ಮತ್ತ. ಜೂನ್ 1 ಸಾಲಿ ಸ್ಟಾರ್ಟ್ ಆಗತ್ತ, ಹಚ್ಚುದ್ ಬೇಡನ?
ಇರ್ಲಿ ಇರ್ಲಿ ಬಾ. ಅಂದ್ರೆ ಬಣ್ಣದಕ್ಕಿಂತನ ಸುಣ್ಣ ಹಚ್ಚಿದ್ರೆ ಎಂತ ಚಲೋ ಆಕಿತ್ತ.
ಹಚ್ರಪ್ಪ ಇವ್ನ ಮಾರಿಗೆ ಒಂದಿಟ್ಟು ಹಚ್ರಿ, ಬೆಳ್ಳಗಾಲಿ ಒಂದಿಟ್ಟು ಕರ್ರಗದಾನ ಕರಿ ಹೆಗ್ಣ.
ಬಾ ಬಾ ಏನೇ ಇರ್ಲಿ ಬಾ, ಅವ್ರಿಗೆ ಹೇಳಕ್ ಹೋಗಿ ಅಲ್ಲಿ
ಏನ್ ಹೇಳಾಕ್ ಹೊಕ್ಕಿ?
ನನಗ್ ಹಚ್ಚತ್ತ.
ನಿನಗ್ ಹಚ್ಬೇಕ,
ನಾ ಏನ್ ನಾನ್ ಸಾಲಿ ಇನ್ನ ಬಣ್ಣ ಹಚ್ಚಾಕ ನನಗ.
ನೀ ಸಾಲಿಗತೇನ ಅದಿ.
ನಮಸ್ಕಾರ.
ಏ ಆಗ ಆ ಗೊಂಬಿ ಚಿತ್ರ ಐತೆ ಅಲ್ಲಿ, ಅದ್ ಹಿಂಗ ಐತಿ ಇದು.
ಎಲ್ಲಿ ಎಲ್ಲಿ ನಮಸ್ಕಾರ ಮಾಡ್ತಾನಿವ?
ಅದಕ್ಕ ಅನ್ನೋದ್ ನಿನಗ,
ಅದ ಚಿತ್ರ ತೆಗ್ದಾರ ಅಲೆ ಚಿತ್ರ ಐತದ.
ಆಕಿ ಹಿಂಗ್ ಮಾಡ್ಯಾಳ, ಹಿಂಗ್ ನನ್ಗ ಮಾಡ್ಯಾಳ.
ಅವನ ನೀ ಹೇಳಿದ ಕರೆ ಐತೆ ಬಾ. ಇವ್ ಇನ್ನೊಂದ್ ಒಂದ್ 4 ಅಕ್ಷರ ಕಲೀಲ ಬಾ.
ಅದಕ್ಕ ಹೇಳುದು ಸಾಲಿಗ್ ಹಚ್ಚ ಅಂತ ಹೇಳಿ.
ಅವನವನ ಬಸ್ಸಿನ ಬೋರ್ಡ್ರ ಅವ್ನ್ ತಿಳಿಯಂಗಾದ್ರ ಸಾಕ, ಅವನು ನಮಗೂ ತಿಳಿಯಂಗಿಲ್ಲ.
ಇಬ್ರು ಶಾಣ್ಯರದಿರಿ ನಡ್ರಿ. ನಮಸ್ಕಾರ ರೀ.
ನಮಸ್ಕಾರ ಸರ.
ನಮಸ್ಕಾರಪ್ಪ, ಏನಾಯ್ತ?
ಇವಂಗ ಅಡ್ಮಿಷನ್ ಮಾಡೋದೈತ್ರಿ.
ಅಡ್ಮಿಷನ್ ಅಲ್ಲ, ಸಾಲಿಗೆ ಹಚ್ಚುದತ್ತ ಹೇಳಿಲ್ಲ ನಲ್ಲೇ.
ಏ ಅದಕ್ ಇಂಗ್ಲಿಷ್ ಒಳಗ ಸಾಲಿ ಹತ್ತಾಕ ಅಡ್ಮಿಷನ್ ಅಂತಾರ.
ಕನ್ನಡ ಮಾತಾಡ್ಲ.
ಇವ್ ಸಾಲಿಗೆ ಹಚ್ಚುದಿತ್ರಿ.
ಹಾ, ಕಂಗ್ ಹೇಳ ಗೊತ್ತಾಗತ್ತ ಅವ್ರಿಗೆ.
ಸಮಾಧಾನ ಮಾಡ್ಕೊ.
ಹಾ, ಅಡ್ಮಿಷನ್ ಮಾಡೋದಿತ್ತ ಬಾಯಿ, ಇನ್ನೊಂದ್ ತಾಸ್ ಬಿಟ್ಟು ಬರ್ಬಾರ್ದೇನು? ಒಮ್ಮೆ ಇಲ್ಲೇ ವಸ್ತಿದ್ ಊಟ ಮಾಡಿ ಮುಂಜಾನೆದ್ದು ಹೆಸರು ಹೆಚ್ಚಿ ಹೋಗಿ ಬಿಡ್ತಿದ್ರಿ.
ಐರಿ ಮತ್ತ ಹೊಲ್ದಾಗಿಂದ ನಡ್ಕೊಂಡ್ ಬರ್ಬೇಕಲ್ರಿ ನಾವು. ನಡ್ಕೊಂಡ್ ಬರೋಷ್ಟ್ರ 3 ಕಿಲೋಮೀಟರ್ ನಡ್ಕೊಂಡ್ ಬಂದೀವಿ ನಾವೀಗ.
ಅವನು ಎತ್ತ ಗಾಡಿ ಕೊಳ ಕಟ್ಕೊಂಡ್ ಬರ್ಲಿಲ್ಲ ನಾವು.
ಏನ್ ಎತ್ತ ಗಾಡಿ
ಅವಸರ್ಲೆ ಬರ್ತಿದ್ದೆವು.
ಇನ್ ಮತ್ತ ಏನ್ ಮಾಡುದ್ರಿ? ಹಚ್ಕೋರಿ ಏನಾರ ಮಾಡಿ.
ನೋಡ್ ಬಾಯಿ, ಈಗ ಟೈಮ್ ಭಾಳ ಆಗೈತೆ. ಮುಂಜಾನೆ ಬಂದ 9:30 ಬರ್ರಿ, ಬಂದ ಕಸಿಂದ ಹೆಸರು ಹೆಚ್ಚಿ ಹೋಗ್ಬಿಡ್ರಿ.
ಈಗ ಹಚ್ಕೊಂಡ್ ಬಿಡ್ಬೇಕಿಲ್ರಿ, ಮತ್ ಬಂದಿದ್ದೆವು ನಾವು. ಮತ್ ಹೊಲಕದಿಂದ ಬರ್ಬೇಕಾದ್ರೆ ಮತ್ ತಡ ಆಗತ್ರಿ ನಾಳೆಗ್ರಿ.
ಏಯ್, ನೀ ಹೇಳ್ದಂಗ ಮಾಡೋದಾಕತ್ತೇನ? ಇದ ಗೌರ್ಮೆಂಟ್ ಸಾಲ ಐತೆ, ಹಂಗೆಲ್ಲ ಮಾಡಕ್ ಬರ್ದಲ್ಲ, ಮುಂಜಾನೆ ಬರ್ರಿ.
ಸರ್ ಇವ್ನ್ ಕರ್ಕೊಂಡ್ ಬರ್ಬೇಕಾದ್ರ ಮೂಲ್ಯಾಗಿಂದ ಇಲಿ ಜಕ್ಕೊಂಡ್ ಬಂದಂಗ ಆಗತ್ರಿ ನಮಗ. ಇವ್ನ್ ಕರ್ಕೊಂಡ್ ಬರೋದ್ ಆಗದಿಲ್ರಿ ನಮಗ. ಮತ್ ನಾ ಮುಂಜಾನೆ.
ಹೋಗೋಗ್ ಬಾಯಿ, ನೀವ್ ಹೇಳ್ದಂಗೆಲ್ಲ ಮಾಡಕ್ ಬರ್ದಲ್ಲ, ಮುಂಜಾನೆ ಎದ್ದು ಬರ್ರಿ, ಅಡ್ಮಿಷನ್ ಮಾಡ್ಕೋತೇನೆ, ಹೋಗಾಕ್ತಿರ್.
ಸರ ಸರ ಒಂದ್ ನಿನ್ರಿ, ಇವ್ ಅಲ್ರಿ ಒಟ್ಟ ನಮ್ಮ ಮಾತನ್ನ ಕೇಳಲ್ರಿ ಅವ್. ಇಲ್ಲಿ ಸಾಲಿಗೆ ತರ್ಬೇಕಾದ್ರಿ ಸತ್ತ ನಾಯಿ ಎಳ್ಕೊಂಡ್ ಹೋಗಿರ್ತಾರಲ್ರಿ, ಆನ್ ಮನಿ ಹಿಡ್ಕೊಂಡ್ ಬಂದೇವ್ರಿ ಅವನ. ಒಟ್ಟ ಸಾಲಿ ಕಲಿಯಾಕ ಅವಲ್ಲತ್ತನ್ರಿ. ನಾನು ಜೋಡ ಬರೀ ಗಳೆ ಹುಡ್ತನು, ಅದನ್ನ ಮಾಡ್ತನು ಇದನ್ನ ಮಾಡ್ತನು. ಈಕಿದ್ರ ಎರಡ್ ಅಕ್ಷರ ಕಲ್ಸುನ್ ಅಂತೇಳಿ ನನಗ್ ಹೇಳಿಕಿಂದ ಕರ್ಕೊಂಡ್ ಬಂದಾಳ್ರಿ ಈಗ. ಅದಕ್ಕ ನಿಮಗ ಇಲ್ಲಿಗೆ ಬರೋದ್ರಾಗ ಈ ಟೈಮ್ ಮಾತ್ರ ನೀವು ಹೊಂಟ್ ಕೂತೀರಿ. ಸ್ವಲ್ಪ ಏನಾರ ಹೇಳ್ರಿ ಸರ್ ಅವಂಗ, ಒಂದ್ ಎರಡ್ ಮಾತ್ರ ಹೇಳ್ರಿ. ನಿಮ್ಮಿಂದ್ರ ಒಟ್ಟ ತಿಳುವಳಿಕೆ ಬರ್ಲಿ ಅವಂಗ್ರಿ.
ಹ್ಞೂ ರೀ, ನಮಗಂತ್ರು ಸಾಕ್ ಸಾಕಾಗೈತ್ ನೋಡ್ರಿ ಇವ್ನ್ ಸಂಬಂಧ.
ಹ್ಞೂನ್ರಿ.
ನಾ ಹೇಳ್ತೀನಲ್ಲ ಎಲ್ಲ ಅವಾಗ ಹೇಳ್ತೀನಿ, ಬಾ ಪೇಲಿ. ಏ ಭಾಳ ಶನಿ ಹಾಕಿನಿ, ಏನ್ ಹೇಳ್ತೇನೆ ತಿಳಿತಿರ್ಲಿ ಹಂಗ? ಹಾ, ಓ ಬಾಯಿ ಬರ್ರಿ ಬರ್ರಿ. ಅವಂಗ ನಾ ಎಲ್ಲಾ ತಿಳಿಸಿ ಹೇಳೀನಿ, ಅವಂಗ ಪೆನ್ನ ನೋಡ್ಬೇಕ ಎಲ್ಲಾ ಕೊಡಿಸ್ಬಿಡ್ರಿ.
ಹ್ಞೂ ಕೊಡಿಸ್ತೇವಲ್ರಿ.
ಹಾ, ನಾ ಎಲ್ಲಾ ತಿಳಿಸಿ ಹೇಳೀನಿ.
ಈಗ ಕಲಿತೀನಿ ಅಂದಿಲ್ರಿ ಅವ?
ಹಾ, ಕಲಿತೀನಿ ಅಂತಾನೆ ಎಲ್ಲಾ ತಿಳಿಸಿ ಹೇಳೀನಿ, ಕರ್ಕೊಂಡ್ ಹೋಗ್ಬಿಡ್ರಿ.
ಹಾ ಹಾ ಆತ ಆತ.
ಬಾಳ್ ಚಲೋ ಮಾಡಿದ್ರಿ ನೀವು.
ಹ್ಮ್, ಆಯ್ತು, ಕರ್ಕೊಂಡ್ ಹೋಗ್ರಿ ಬಾಯ್.
ಒಟ್ಟ ನಾ ಮಾತ ಕೇಳಲಾಗಿದ್ರಿ ಸರ್ ಅವ.
ಹ್ಞೂ ರೀ, ಆತ್ರಿ.
ಏ ಕೇಳ್ತಾನ ಇನ್ ಮುಂದೆಲ್ಲ ಶನಿ ಹಾಕನು.
ಅವ್ರ ಏನ್ ಹೇಳ್ಯಾರ, ಒಂದು ನೋಟ್ಬುಕ್ ಅತ್ತ, ಒಂದು ಬರಿಲಕ್ಕ,
ಹ್ಮ್, ಏನ್ ಬರಿಲಕ್ಕ ಪೆನ್ ಅದ ನೋಡಪ್ಪ.
ಪೆನ್ನ ನೌನ
ಸರ್ ಎಲ್ಲಾ ಹೇಳ್ಯಾರ, ನೀ ಮಾತಾಡ್ಬೇಡ ಸುಮ್ಮಿರ. ಒಂದು 4 ಅಕ್ಷರ ಕಲಿಬೇಕು. ABCD ಹೇಳದ್ ಕೇಳ.
ನಾಲ್ಕು ಅಕ್ಷರ ಬರ್ತಾವ.
ABCD ಎಲ್ಲಾ ಕಲಿಬೇಕು.
ಹಾ, ಬರ್ತಾವ.
ಹೇಳ
ABCD up ಬತ್ತಿಂದ ಗಪ್.
ನಿಮ್ಮ ಮೌನ ನಡಿ.
ಬಚ್ಚದ್ಲಾಗಲ್ಲ ಗಟರದಾಗ ಗಪ್ಪ ನೌನ ಮಣ್ ಸುಳಿ ಮಗನ
ನಡಿ. ನೌನ ನೌನ ಅನ್ಬೇಡ. ಏ ನಿಮ್ಮ ಮೌನ ನಡಿ.
ಮಾತ್ ನಡಿ, ಬ್ಯಾಡ ಬಾಣಿ ಅಲ್ಲಿ ನಿನ್ನ ಅಲ್ಲೇ ಮಣತಿ ಬಾಣಿ ಮನ್ಯಾಗ. ಏನಂದೆಲ್ಲ ಜಳಕ ಆತ್ ಈಗ, ನೀನ ರೆಡಿ ಆಗಿ ಇಲ್ಲ?
ನಾನು ಒಂದ್ ತಾಸ ಆತ್ ರೆಡಿ ಆಗಿ.
ಮತ್ ಆಮೇಲೆ ಹೋಗ್ಯಾನ
ಆ ಮುಂಜಾನೆ ಜಳಕ ಮಾಡಿ ಅಂಕ್ಲಿಪ್ ತಗೊಂಡ್ ಆ ಕಡೆ ಗಿಡಕ್ ಹೋಗ್ತೀನಿ ಅಂತ ಅಂದಾನ. ಗಿಡದಂತಲ್ ಕೂತಾನ.
ಹೊರಗ್ ಹೋಗ್ಯಾನ ಅವ?
ಹ್ಮ್,
ಬಾ ಹಂಗಾರ ಅವ್ನು ಹೋದ್ ಸಾಲಿಗೆ ಬಿಟ್ಟು ಬರ್ಬೇಕು ಈಗ ಹೋಗಿ.
ನಡಿ, ಟೈಮ್ ಆಗೇತ್ ನಡಿ ಇನ್ನು.
ಬಾ. ಅದು ನನ್ನ ಮಾತ್ ಕೇಳಂಗಿಲ್ಲ.
ಹ್ಮ್
ನೀನ ಏನ್ರ ಒಂದ್ ಸ್ವಲ್ಪ ಹೇಳಿದ್ರ ರವಣಾಗ ಬರ್ತತೆ.
ಹ್ಮ್
ಇಲ್ಲಿಕಂದ್ರ ಪೂರ ರವಣ ಬಿಡ್ತದ.
ನಡಿ.
ಅವನೇ ಈಗ ಇಟ್ಟದವ್ರು ಕಳಿಸಿದೆ ಸರ್ 9 11 ಕರ್ಕೊಂಡ್ ಬಾ ನಾವ.
ಅವ ಏನ ಯಾರ್ದು ಕೇಳಂಗಿಲ್ಲತ್ತ, ಸರ್ ಹೇಳ್ದಂಗ ಕೇಳವಂತವ.
ನೀ ಹೇಳಿದಕ್ಕೆ ಏನತ್ತ?
ಯಾರ್ ಹೇಳಿದ್ ಕೇಳಂಗಿಲ್ಲತ್ತವ.
ನಡಿ ನಡಿ ಅಲ್ಲಿ ಹೋಗು ನಡಿ, ಅವಾಗ ಏನ್ರ ಹೇಳಿ ಕರ್ಕೊಂಡ್ ಹೋಗು.
ರ ಅ ರ ರ ಟ ಅ ರ ರ ರ ಇ
ಅವನು ಬರ್ದಂಗ ಮಾಡುದು ಮತ್ ಹೊಯ್ಕೋತಾನ ಸುಳಿ ಮಗ. ಹಂಗ್ಯಾಕ ಕರಗ ಸುಳಿ ಮಗ ಇವ?
ಅದ ನಾನು ಅದ್ನ ನೋಡಾತ್ನಿ, ಹಂಗ್ಯಾಕ್ ಮಾಡತಾನವ?
ಕ
ಆಗ ಮತ್ ಹೊಯ್ಕೊಳತ್ತಗ ಹುಚ್ಚು ಗಿಚ್ಚು ಹಿಡಿತೆ ಸುಳಿ ಮಗ ಇವಾಗ. ಬಾ ನೋಡ್ ಬಾ,
ನಡಿ ನೋಡುನ.
ಗ
ಹುಚ್ಚು ಗಿಚ್ಚು ಹಿಡಿತೇನ್ ಇವಾಗ?
ಹುಚ್ಚಿಗಿಚ್ ಹಿಡ್ದೈತೆ ನನ್ನ ಮಗಗ.
ಹಿಂಗ್ಯಾಕ ಹೊಯ್ಕೊಳತ್ ಏ ಸಾಂಗು?
ಏ ಸರಿ.
ಏನ್ ನೋಡಿವ?
ಏ ಯವ್ವ, ನನ್ನ ಮಗಗ ಸರ್ ಏನ್ ತಲಿ ತುಂಬಿ ಹುಚ್ಚನ್ ಮಾಡ್ಯಾನ. ಯವ್ವ, ನನ್ನ ಮಗಗ ಏನ ಐತಿ?
ಏ ಏನಾಯ್ತು?
ಏನಾತಪ್ಪ?
ಏ ಸರಿ.
ಅದಕ್ಕೆ ಹೇಳಿ ಅವ್ನು ಸಾಲಿ ಹೊತ್ತದ ಬೇಡ ಇವನ ತಳ.
ಏ ದೆವ್ಗಿವ್ ಬಡ್ಕೊಂಡೈತೇನ? ಅದಕ್ಕ ಹೇಳೋದ್ ನಿನಗ ಒಬ್ಬಂಗಿಲ್ ಬರ್ಬೇಡ.
ಏ ಬರಿ ಬೇಡ ಗಪ್ಪರಿ, ಹೊಯ್ಕೊಳತಿ ಯಾಕೆ ಮಾತ್ರ ಹೇಳ ನನಗ.
ಹುಚ್ಚ ಗಿಚ್ಚ್ ಹಿಡ್ದೈತೆ ನಿನಗ?
ಏ ಸರಿ ಕಡೆ.
ಏನಾತ ಇವಾಗ? ಅದಕ್ಕೆ ಸಾಲಿಗೆ ಹತ್ತನ್ ಬೇಡ ಅಂತ ಹೇಳಿನ.
ಏ ನನಗೇನ್ ಗೊತ್ತ? ಯವ್ವ, ಸರ್ ಸರ್ ಏನ್ ಹೇಳ್ಯಾನ ಯಾರಿಗ್ ಗೊತ್ತ?
ಹೊಯ್ಕೋತಾನ ಯಾಕೆ ಮೊದಲು ಕೇಳ ಅವನ.
ಏ ಏ ಹಾಟನ ಮಗ, ಎದಕ್ ಹೋಗ್ಕೊಳತಿ?
ಸರ್ ಹೇಳ್ದಂಗ ಮಾಡವ್ ಈಗ.
ಏ ಸರ್ ಅಂತದೇನ್ ಹೇಳನು ನಿನಗ?
ಏ ಮರ 15 ದಿನ ಹೋಗ್ಕೋತ ಬರ್ಕೋತ ಇರತ್ತೇಳ, ನೀವು ಹೋಗ್ತೀರಿ ಇಲ್ಲಿದ್ದ ಸುಮ್ಮ ಹೋಗಿ.
ಏ ಯವ್ವ, ಏ ನಮ್ಗ ಕಲ್ ತಗೋತೇನ?
ಓ ಹೌದು ಒಲೆ ಅವ್ನು ಅಡ್ಡಿ ನಿನ್ನೊಳೆ ಬಾ ಹಚ್ಚಿದಂಗ ಆತ್ಲ ಅವ್ನು ಸಾಲಿಗೆ.
ಬಿಡೋದನ ಬಿಡೋದನ.
ಅವ್ನು ಮಾಸ್ತರ್ ಹೇಳಿದಂಗ ಮಾಡ್ತಾನತ್ತಿ ಇವ.
ಹ್ಞೂ, ನಾನು ಅದ್ನ ಅನ್ನತೀನಿ.
ಅವ ಕಿವ್ಯಾಗ ಹೇಳಿದಾಗ ನನಗೆ ಸಂಶಯ ಬಂದಿತ್ತ, ಏನ್ ಹೇಳ ನೀವು ಅಂತ ಹೇಳಿದ್ದಿಂದ. ಅವನ ನಡಿ ಬ್ಯಾಡ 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 ನಡಿ, ಹೊತ್ಕೊಂಡ್ ನಡಿ.
ಏ ಹೊತ್ಕೋ ಹೊತ್ಕೋ, ಬಡ ಬಡ ಹೊತ್ಕೋ. ಇವ ಹಿಂಗಾದ್ರ ಮಾತ್ ಕೇಳಂಗಿಲ್ಲ.
ಏ ಹೇಳಪ್ಪ ಸಾಕ ಅಲ್ಲ.
ಏನ ಒಟ್ಟ ಬರುದಿಲ್ಲ ಮಾಸ್ತರ್, 15 ದಿನ ಹೋಗ್ಕೋತ ಬರ್ಕೋತ ಇರತ್ತೇಳ ಬರುದಿಲ್ಲ.
ಅಯ್ಯಪ್ಪೋ ಏನಾಗಿತ್ತು ಅಪ್ಪ ಇವಾಗ?
ಏ ಎತ್ಕೋ ಎತ್ಕೋ ಅವನ, ಎತ್ಕೋ, ಬಡ ಬಡ ಎತ್ಕೋ.
ಹಾ
ಹೋಗ್ಕೋತ ಬರ್ಕೋ ಏನ ಮಾಸ್ತರ್ ಹೋಗ್ಕೋತ ಬರ್ಕೋತ ಏನ
ಹಂಗ ಮಾಡ್ಬೇಡ ಬ್ಯಾಡ ಸಾಂಗು ಸಾಂಗು ಹೇಳಪ್ಪ. ಏನ್ ಏನ ಏನ ಆತ
ನಡಿ ಹೇಳಿ, ಬಡ ಬಡ ನಡಿ. ಏ
ಈಟ್ ದೂರ ಎದಕ್ ಬಿಟ್ಟಿನಿ ಅವನ?
ಬಿಡಲ್ಲ, ಕಾಲು ತೂದಾಡ್ತೀನಿ ನೀನು.
ಏ ಸಂಗು, ಅಗ ಮಾಸ್ತರ್ ಮಗನ ಒಂದ ಹಂಗ ಹೇಳಿರ್ಲಿಕ್ಕಂದ್ರ ನಿನ್ ಕೊಟ್ಟ ಬಿಡ್ತೀನಿ ಮತ್ ನಾ.
ಅವ ಹಂಗ ಹೇಳಿದ್ರೆ ಕಾಲು ತಗೊಂಡ್ ನಿನ್ನ ಎತ್ತಾಗ ಏರ್ಬಿಡ್ತಾನ.
ಏ ಹಂಗ ಅನ್ಬಾರ್ಲ.
ಬಿಡ.
ಬಾ ಇರ್ಲಿ ಬಾಯ್, ನೋಡ್ಲಿ ಕೇಳು ಬಾಯ್ ಮಾಸ್ತರ್ ಬಾ.
ಏ ಏನ್ ಬಿಡ, ಲುಂಗಿ ತೊಳಗ್ ಬಿಡಿದನ.
ಬಿಡಲೆ.
ತಪ್ಪ ಅದಕ್ಕೇನಾಗತ್ತಿ? ಏನ್ ಅವ್ನು ಕಾಲ ಸಿಗಲ ಆತದ?
ಏ ಶಾಣೆ ಅದ್ ನಡಿ. ಕೈ ಮೇಲೆ ಕಬರಿ ನಿನಗೆ.
ಏನ್ ಕಾಲ ಸಿಗತ್ತ ಸೌಂಡ್ ಅದು ತಪ್ಪ ಹೆಂಗ್ಯಾಕ್ ಮಾಡತ್ತೆ? ಅವ್ನು ಕುಡ್ದಂಗ ಪಾಡ್ಲ ಅವ್ನ.
ಮತ್ತ ಅವ್ರ ಏನಾರ ಅನ್ಕೊಂಡ್ರ
ಬಿಡಲೆ.
ಯಾಕಂದ್ರೆ ಓಡಿಗಿಡ್ ಹಾದಿ ತಗೊಂಡಿನ ಬಾ, ಹಿಡಿದ್ರಿ ಅವನ ಕಡೆ. ಅವನು ಸಾಲಿ ಹೋಗೋಣ ಸುಲ್ತಾನ ಮಗ ತೆಲ್ಲಿ ಕೆಡತಪ್ಪ ಇವಂದ. ಸರ ಎಲ್ಲಿ ಹೊಂಟಂಗ ಅಂತಾನ, ಗಾಡಿ ಚಾಲು ಮಾಡತ್ತಾನ ಕಾರ್ ಗಾಡಿ. ಬಾ ಸರ.
ಏನಪ್ಪ ಇವು ಈಗ ಯಾಕೆ ಬಂದಿವು? 9ಕ್ಕೆ ಬಂದ್ರೆ ಈಗ ಈಗ ಬಂದಲ್ಲ 10 ಮನಿಗೆ ಏನು ಹುಚ್ಚ ಇದ್ದಂಗಲ್ಲ ಇವು ಗಂಡ ಅಂತ ಎರಡು.
ಓ ಸರ ನಿಂದ್ರಿ ನಿಂದ್ರಿ ಒಟ್ಟ ನಿಂದ್ರಿ ಸರ.
ಏನಾತಪ್ಪ? ಏ ಇಟ್ಟಾಕ 10 ಮನಿಗೆ ಬರ್ತಿರಲ್ಲ, ರಾತ್ರಿ 10 ಮನಿಗೆ ಬರೋ ಚಟನದಾಗ ನಿಮಗ?
ಇಲ್ರಿ ಸರ, ಯಥಾರ್ಥ ಏನು ಇಲ್ಲ ರೀ ಕರೆ.
ಹಾ, ಮತ್ತೇನು 10 ಮನಿಗೆ ಬರ್ತಿರಲ್ಲ ಸಾಲಿಗೆ? ಏನು ಹೊತ್ತು ಮುಂಜಾನೆ ಬಾತ್ ಹೇಳಿನಲ್ಲಿ 9:30 ನಿಮಗ?
ಮುಂಜಾನೆ ಬಂದ್ರೆ ಹೆಂಗ್ರ ಅಲ್ಲಿ ಬಿಡ್ರಿ.
ಹಾ,
ನಮ್ ಹುಡುಗ ಏನ್ ಹೇಳ್ರಿ ನೀವು?
ಅವಂಗೇನ್ ಹೇಳುನ?
ಹುಚ್ಚರತೆ ಮಾಡಕತ್ತಾನ್ರಿ ಅವ.
ಕಟ್ಟಕ ಅವ್ನು.
ನಿಮ್ಗ ತನ ಹೊತ್ತು ತಲೆ ಕಟ್ಟಿರ್ಬೇಕು ನೋಡ, ಒಂದು ಹೊತ್ತು ಮನೆ ಮುಂಜಾನೆ ಮಾಡ ಹೊತ್ತು.
ಏ
ನಾವು ನಿನ್ ಬಂದಾಗ ಅಲ್ಲಿ ಹೋದ ಕಿವ್ಯಾಗ ಗುಣು ಗುಣು ಹೇಳಿದ್ರಲ್ಲ, ಅದು ಹೇಳಿ ನಮಗ್ ಏನ್ ಹೇಳ್ರಿ ನಮಗ್ ಗೊತ್ತಾಗಿಲ್ಲ ಅದ.
ಹಾ, ಗುಣಗುಣ ಏನ್ ಹೇಳಿ ನಮ್ಗ?
ನಿನ್ನೆ ನಿಮ್ ಮ್ಯಾಲೆ ಸಂಶಯ ಬಂದಿತ್ರಿ ನನಗ. ನನ್ನ ಮಗ ಕಿವ್ಯಾಗ ಗುಣಗುಣ ಯಾವಾಗ ಮಾಡಿದ್ರ ನೋಡ, ಅವಾಗಿಂದ ಹುಚ್ಚ ಹಿಂಗಾಗೈತ ಅವಂಗ. ಅಲ್ಲ, ನೀವ್ ಸಾಲಿ ಕಲ್ಸಕ್ ಬರ್ತೀರಿ, ಎದಕ್ ಬರ್ತೀರಿ ನೀವು?
ನಾ ಏನ್ ಕಲಿಸಲ್ವಾ, ಇನ್ನ ಸಾಲಿಗೆ ಹಚ್ಚಿಲ್ಲ, ಇನ್ನ ನಿಮ್ದ ಇಲ್ಲಿ ತಾನ್ ಸಾಲಿಗೆ ಹಚ್ಚದ ಸಿರಿ ಗಣೇಶ ನಡ್ದೈತೆ. ನಾ ಏನ್ ಕಲಿಸ್ಬೇಕು?
ಯಾನ್ರಿ ಮತ್ತ ಹುಚ್ಚರಗತೆ ಮಾಡತ್ತಾನ್ರಿ ಅವ.
ಏನ್ ಮಾಡ್ಯಾನ ಹುಚ್ಚರಂತದ?
ಏ ಮಾಸ್ತರ, ನಿನ್ನೆ ಏನು ನೀ ಕಿವ್ಯಾಗ ಗುಣು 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 ಊದ್ ಬಿಟ್ಟಿಲ್ಲ, ಇವತ್ತು ಹೊತ್ತು ಹೊಂಡದಪ್ಪ ಹುಡುಗ ಪೆನ್ ನೀವು ತಂದು ಕೊಡಂದಿ, ನೋಟ್ಬುಕ್ ತಂದು ಕೊಡಂದಿ, ಕೊಟ್ಟೆ ಇಲ್ಲ. ಮತ್ ಇದಕ್ಕೆ ಏನ ತರದಕ್ಕೆ ಏನೈತದು, ಇದಕ್ಕೆ ಏನ ತರದಕ್ಕ?
ಇದಕ್ಕ ಅಂಕಲ್ಪ ಇದು.
ಹಾ, ಇದನ್ನು ತಂದು ಕೊಟ್ಟೆವ. ಇವ್ ಒಟ್ಟು ತಗೊಂಡೋಗಿ ಒಂದು ನಮ್ಮ ಹೊಲದ ದಂಡಿಗೆ ಪೂರಾ ಹಚ್ಚಿ ಕಡೆ ದಂಡಿಗೆ ಹೋಗಿ ಲಬ ಲಬ ಹೊಯ್ಕೊಳತಾನ, ಮತ್ತೆ ಬರ್ಕೊಳಕತ್ತಾನ, ಲಬ
ಹಾ,
ಲಬ ಲಬ ಹೋಗ್ಕೋತಾನ ಮತ್ತ ಬರೀತಾನ.
ಲಬ ಹೊಯ್ಕೋತಾನ, ಮತ್ತೆ ಬರ್ಕೋತಾನ. 20 ವರ್ಷ ಅದು ಇವಂಗ. ಇವನ ಎಟ್ಟು ಕಾಪಾಡ್ಲತ್ತನ ಗೊತ್ತೇನ್ರಿ? ನಮ್ಮ ಹೊಲ ಹೋಗಲಿ ಮನೆ ಹೋಗ್ಲಿ ಕರೆ, ಆದ್ರೂ ಇವನ ಅಟ್ಟು ಜೀವನಕ್ಕಿಂತ ಜೀವನ ಕಾಪಾಡ್ಕೊಂಡ ಬಂದ ಇವನ. ನನ್ನ ಹೆಂಡತಿ ಮಾತು ಕೇಳಿ ನಾಲ್ಕು ಅಕ್ಷರ ಕಲೀಲ ಅಂದಾಗ ಇಲ್ಲಿ ಸಾಲಿಗೆ ತಗೊಂಬಂದೇನವ. ಇವತ್ತು ನೋಡಿದ್ರೆ ಲಬ ಲಬ ಹೊಯ್ಕೊಳಕತ್ತ ಹುಡುಗ, ಅವ್ನ್ ನೋಡಿ ನನಗ್ ಸಿಕ್ಕಿ ಹೊಯ್ಕೊಳಂಗ ಆಗತೈತೆ.
ಅದಕ್ಕ ಕರ್ಕೊಂಡ್ ಬಂದಿನ.
ಏ ಎದಕ್ ಹೊಯ್ಕೋತು? ನೀನು ಹೊಯ್ಕೋತನತಿ, ಅಕ್ಕನೂ ಹೊಯ್ಕೋತನತ್ತಾಳ. ಆಗುದಾರ ಏನಾಗೈತೆ ಅದನ್ನ ಹೇಳ ನಮಗ.
ನೀ ಕಿವ್ಯಾಗ ಏನು ಗುಣು ಗುಣು ಹೇಳಿದ್ರೆ ಅದನ್ನ ಅವನ ಬೈಲೆ ಕೇಳ.
ಕಿವ್ಯಾಗ ನಾ ಏನ್ ಗುರುಗುಣ ಹೇಳಿನಿ? ಏ ಏನ್ ಹೇಳಿ ನಾನು ತಮ್ಮ ನಿನ್ ಕಿವ್ಯಾಗ?
ಸರ್, ನೀವು ನೀನ್ ಕರೆದ್ರಿಲ್ರಿ?
ಹಾ ಕರ್ದನು, ಏನಾತೀಗ?
ನೀವ ತಿಳ್ಕೊರಿ.
ನಿನ್ನ ಏನ್ ಹೇಳಿನಿ ಗಿಡ್ಡಗ? ಒಂದ್ 15 ದಿನಾರ ಬರ್ಕೋತ ಹೋಗೋತಾರ ಇರುತ್ತ ಬಾ. ಹಾ,
ಏನ್ರಿ ಸರ್, ಬರ್ಕೋತ ಹೋಗೋತ ಇದ್ರ ಶಾಲೆ ಹಾಕಿನ್ರಿ?
ಏ ಬಾಳ ಶನಿ ಹಾಕಿನಿ, ಬರೋಬ್ಬರಿನ ಹೇಳಿ ನಾನು. ಬರ್ಕೋತ ಹೋಗ್ಕೋತ ಇರತ್ ಹೇಳಿ ನಾನು.
ಹಾ, ಅವನು ಒಪ್ಕೊಂಡ್ ಮಾಸ್ತರ್. ಈಗ ಹೆಂಗ್ ಹೇಳ್ಯ ನೋಡಿ ಅವ, ಹೆಂಗ್ ಹೇಳುದ್ರ ಮಾಸ್ತರ್ ನೀ
ಮತ್ತ ಅವ್ನ್ ಹೇಳ್ಯಾನ ಅದಕ್ಕ ಒಪ್ಕೊಂಡ್. ಹ್ಯಾಂಗ್ ಕಲಿಸ್ತೀರಿ ನೀವು?
ಏನ್ ಹೇಳಿನ?
ಹೋಗೋತ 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 ಹೇಳ್ತೇವ ಅವಂಗ
ಅಲ್ಲ, ಬರ್ಕೋತ ಹೋಗ್ಕೋತ ಇರ್ಪಾ ಅಂತ ಹೇಳಿನಿ, ಬರ್ಕೋತ ಹೋಗ್ಕೋತ.
ನೋಡ್. ಹಾ, ಅದನ್ನ ಈಗ ಅವ ಬರ್ಕೋತ ಹೋಗೋತ ಮಾಡಾಕತ್ತಾನ ಈಗ. ಅದನ್ನ ಈಗ ಅವ ಹೇಳ್ದಂಗ ಮಾಡತ್ತಾನವ.
ನೀವ್ ಹೇಳ್ದಂಗ ಮಾಡತ್ತಾನ.
ಅಲ್ಲ ಇವನು ಇವ್ ನಾವೊಂದ್ ಹೇಳೋದಾಗೈತಿ, ಇವನ್ ತಿಳ್ಕೊಳ್ಳೋದಾಗೈತಿ. ನಾ ಏನ್ ಹೇಳಿನಿ? ಬರ್ಕೋತ ಹೋಗ್ಕೋತ ಇರ್ಪಾ ಅಂತ ಹೇಳಿನಿ. ಮತ್ ಇವ್ರನ್ ತರ ತಿಳ್ಕೊಂಡಾರ ಇವ್ರಿಗೆ ತಿಳಿಸಿ ಹೇಳ್ಬೇಕಾಗೈತಿ. ಇವೇನ್ ಪಕ್ಕ ನಾಲೆಜ್ ಇಲ್ದಂಗ ಅದಾವು, ಒಂದ್ ರಾತ್ರಿ ಸಾಲಿಗೆ ಹೋದಂಗ ಕಾಣ್ತಾವು. ಹೇಳ್ತೀನಿ ಇವ್ರಿಗೆ ತಿಳಿಸಿ. ಏ ಬಾಯಿ, ಏ ತಮ್ಮ ಬಾಯಿ, ನಾನು ಬರ್ಕೋತ ಹೊಯ್ಕೋತ ಹೋಗುದ್ ಹೇಳಿಲ್ಲ.
ಹಾ,
ನಾನು ಬರ್ಕೋತ ಹೋಗ್ಕೋತ ಇರು ಒಂದ್ 6 ತಿಂಗಳ ಚಲೋ ಆಕತಿ.
ಮತ್ತ ಹೋಗೋತಲ್ಲ. ಹಾ ಹಾ ಹಾ
ಬರ್ದು ಹೋಗುದು, ಬರ್ಕೋತ ಹೋಗ್ಕೋತ ಅಂದ್ರ ಬರ್ಕೋತ ಹೋಗ್ಕೋತ ಇರತ್ತ 6 ವರ್ಷದಾಗ ಹೇಳಿನಿ.
ಹಾ ಹಾ,
ಬರ್ದು ಹೋಗುದು ಮಾಡು ಒಂದ್ 6 ತಿಂಗಳ ಶಾನೆ ಆಕಿ ಅಂತ ಹೇಳಿ ನಾ ಕಿವ್ಯಾಗ ಹೇಳಿನಿ.
ಹಿಂಗ ಹೇಳ್ರಿ ನೀವು?
ನಾನು ಬರ್ಕೋತ ಹೊಯ್ಕೋತ ಹೋಗತ್ ಹೇಳಿಲ್ಲ, ತಿಳ್ಕೊ.
ಹಾ, ಮತ್ ಹಿಂಗ್ಯಾಕ್ ಮಾಡತ್ತಾನ ಹುಡುಗ?
ಅಲ್ಲ, ನೀ ಹೆಂಗದಿಲ್ಲ ಅಪ್ಪ ಹಂಗ ಮಗ ಅದಾನು. ಅದಕ್ಕ ನೀ ಏನ್ ಅವನೇನ್ ಸಾಲಿಗೆ ಹಚ್ಚೋದ್ ಬೇಡಿನ, ಕರ್ಕೊಂಡ ಮನಿಗ್ ಹೋಗ್ಬಿಡ್ರಿ ನಾ.
ಏ ಇಲ್ರಿ, ಏನೋ ನೋಡ್ರಿ, ಸ್ವಲ್ಪ ಚಳಿ ಹಾಕಣ
ಅಲ್ಲ, ಒಂದ್ ಸಲ ಹೇಳಿದಕ್ಕ ಇಲ್ಲಿ ಹೊಯ್ಕೋತಾನತ್ ಬಂದಿರ್ರಿ. ಇನ್ನೇನ್ ಬಂದ್ರಿ ಅಂದ್ರ ನಾನ್ ನೌಕರಿ ಮನಿ ಕಳಿಸ್ತೀರಿ ನೀವು, ಬೇಡ ಕರ್ಕೊಂಡ್ ಮನಿಗ್ ಹೋಗ್ಬಿಡ್ರಿ ನೀವು.
ಸರ. ಸರ ಹೇಳಿ ಕೇಳ್ರಿ ಒಂದ್ ಸರ
ಎಲ್ಲಿ ಸರ್ ನಡೀರಪ್ಪ, ನಡಿ.
ನೋಡ್ರಿ ಒಂದ್ಸರಿ ನೋಡ್ರಿ.
ಏ ನಡಿ ನಡಿ ನಡಿ.
ಸರ ಸರ ನೋಡ್ರಿ, ಅವ್ರನ್ನ ಹಸ್ಕೊಳಂಗ್ ಕಾಣೋದ್ ನೋಡಿ ಸಿಟಿಗೆ ಏರಿದ ಮಾಸ್ತರ್ನು.
ಏ ಆಗುದಿಲ್ಲ ಹೋಗಪ್ಪ, ಆಗುದಿಲ್ಲ ಹೋಗು ಹೋಗು.
ಮತ್ತ
ಇವ್ ಸಾಲಿ ಕಲಿಯವ ಎಲ್ಲಿದೆ ಇವ? ಇವ್ನು ಒದ್ದು ಕುರಿಗೆ ಹಸ್ತ ನಡಿಯನ್ನ ಕುರಿದಾವ.
ಕತ್ತಿ ತಗೊಂಬ, ಒಂದ್ ನಾ ಕತ್ತಿ ಕಾಯಕತ್ತೀನಿ ಇವಂಗ.
ಹೌದು, ಇವನು ಕತ್ತಿ ಹೆಚ್ಚಿದ್ರ ನಿನಗ ಬುದ್ಧಿರ ಬೈತೇನೋ ಮತ್ತೇನ್ ನೋಡ್ ನಗ್ತೇನೆ ನಡಿಯನ.
ಕತ್ತಿ ಹೊಕ್ಕಿನ ಅಣ್ಣ.
ಬುತ್ತಿ ಸಿಕ್ಕಿ ಕಟ್ಬೇಡ ಇವಂಗ.
ಕತ್ತಿ ಕಾಯಕ ಹೊಕ್ಕಾನ, ಕತ್ತಿ ಬರ
ಇವನು ಕಾಮಗ ಶಾನೆ ಆಲತ್ತ ನಾವ್ ಮಾಡೋಣ ಅವ್ನು ಅಡ್ಡಿ
ಯಾರಿಗೇನಿಲ್ಲ, ಕತ್ತಿ ಕಾಯಕ ಹೊಕ್ಕಾನ.
ಲಬ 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 ಹೊಯ್ಕೊಂಡ ಫಸ್ಟ್ ನಿಮ್ಗ
ಕತ್ತಿ ಕತ್ತಿ ಬುಡಕ್ ಹೋದ್ರ ಕಾಣಂಗಿಲ್ಲ ನೀನು. ಶಾಣೆ ಆದಿ ನಡಿ. ಪಾಪ ಮಾಸ್ತರ್ ಕರೆಕ್ಟ್ ಹೇಳ್ಯಾನ.
ಬಾಳ ಚಲೋ ಹೇಳ್ಯಾನವ.
ಇವನ ಏನಾರ ತಿಳ್ಕೊಂಡ ಕ್ಯಾಶಿ ನಮ್ಮನ್ ಸತ್ತ ಮುಖ ತೋರ್ಸ್ಲಾರ್ದಂಗ ಮಾಡ್ಬಿಟ್ಟ ಸರ್ ಮುಂದೆ.
ಇದ ಏನೇನ ಇದು ಮಾಡತ್ತಿದಾರ ಅವನು ಏನದ ನಮ್ನ ಅಸಹ್ಯ ಮಾಡಿದವ.
ಮತ್ತ ಅಸಹ್ಯ ಅಲ್ಲನ? ಎಷ್ಟ್ ಅಸಹ್ಯ ಆತ ನನಗಾರ.
ಬಾಯ್ ಬಂದಂಗ ಹೋಗುನ್.